ಮಾನ್ಯ ವೀಕ್ಷಕರೇ ನಮಸ್ಕಾರ. ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಒಂದು ಅದ್ಭುತ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ದೀನಿ, ವೀಕ್ಷಿಸಿ. ವೀಕ್ಷಕರೇ, Karnataka ರಾಜ್ಯ ಜಾತ್ಯತೀತ ಜನತಾದಳದಿಂದ Gokak ಮತಕ್ಷೇತ್ರಕ್ಕೆ ಅಶೋಕ್ ಪೂಜಾರಿಗೆ ಟಿಕೆಟ್ ಖಚಿತವಾಗಿದ್ದು, ಎಲ್ಲರೂ ವೀಕ್ಷಿಸಿ ವೀಕ್ಷಕರೇ. ಅದನ್ನು ಅವರ ಕಟ್ಟಾ ಬೆಂಬಲಿಗರಾದಂಥ
ಪ್ರಕಾಶ್ ಸಿದ್ದಪ್ಪ
ಪ್ರಕಾಶ್ ಸಿದ್ದಪ್ಪ ಕರಿಗಾರ್ ಮಲ್ಲಾಪುರ್ ಪಿ ಜಿ ಅವರು ನಮ್ಮ ಸ್ಟುಡಿಯೋಗೆ ಬಂದು ಇದೊಂದು ಹಾಟ್ news ಕೊಟ್ಬಿಟ್ಟಿದ್ದಾರೆ.
ಮಲ್ಲಾಪುರ.
ಈಗ ಚುನಾವಣಾ ರಣರಂಗ Gokak ಮತಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ. ನಾವು ಈ ಹಿಂದೆನೂ ಒಂದು ವೀಕ್ಷ ವೀಕ್ಷಣೆ ಮಾಡಲಿಕ್ಕೆ ಹೇಳಿದ್ವಿ, ನಾವು ತ್ರಿಕೋನ ಸ್ಪರ್ಧೆ ಏರ್ಪಡುವುದು ಖಚಿತ ಅಂತ. ಈಗ ತ್ರಿಕೋನ ಸ್ಪರ್ಧೆ ಖಚಿತ. ಅಶೋಕ್ ಪೂಜಾರಿ Gokak ಮತಕ್ಷೇತ್ರದಲ್ಲಿ ಜಾತ್ಯತೀತ ಜನತಾದಳ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಕಣಕ್ಕೆ ನಾಳೆ ನಾಮಪತ್ರ. ವೀಕ್ಷಕರೇ, ಅವರ ಕಟ್ಟ ಅಭಿಮಾನಿ ಆದಂತ ಇಲ್ಲಿ ಕರಿಗಾರ್ ಅವರಿದ್ದಾರೆ, ಅವ್ರು ಮಾತಾಡ್ತಾರೆ.
ಹಲೋ, ಈಗ ಸದ್ಯ ಅಶೋಕಣ್ಣ ಪೂಜಾರಿ ಅವರು J D S ticket fix ಆಗೈತಿ. ನಾಳೆ ನಾಮಪತ್ರ ಸಲ್ಲಿಸೋದು ಖಚಿತ ಆಗೈತಿ. ಅದನ್ನು ಮುಗಿಸ್ತಂದ್ರೆ ಹಿಂದಕ್ಕೆ ಪುನಃ.
ವೀಕ್ಷಕರೇ, ಈಗ ಅವರು ವಿಜಯೋತ್ಸವ ಆಚರಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದು Gokak ಮತಕ್ಷೇತ್ರದಲ್ಲಿ ಒಂದು ಮತ್ತೆ ತ್ರಿಕೋನ ಸ್ಪರ್ಧೆಯ ಬಹಳ ಹಣಾಹಣಿ ಪ್ರಾರಂಭ ಆಗೋದು ವೀಕ್ಷಿಸಿ ವೀಕ್ಷಕರೇ.